ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಸೊ ರಿಗಾರ್ಡಿಂಗ್ 7ನೇ ವೇತನ ಆಯೋಗ ಒಂದು ಅಫಿಷಿಯಲ್ ಆಗಿ ಕರ್ನಾಟಕ ರಾಷ್ಟ್ರ ಅಧ್ಯಕ್ಷ, ಸೊ ಇದು ಒಂದು ನೌಕರರ ಸಂಘದ ಅಧ್ಯಕ್ಷರು ಷಡಾಕ್ಷರಿ ಇವರೊಂದು ಹೇಳಿಕೆಯನ್ನು ನೀಡಿದ್ದಾರೆ. ಸೊ ಸುದ್ದಿ ಮೂಲ ವಾರ್ತೆ ಈ ಒಂದು ಪೇಪರಲ್ಲಿ ಬೇಸಿಕಲಿ ಒಂದು ಆರ್ಟಿಕಲ್ ಕೂಡ ಬಂದಿದೆ. ಸೊ ಏನು ನಡೀತಿದೆ 7ನೇ ವೇತನ ಆಯೋಗದ ಬಗ್ಗೆ, ಯಾವಾಗಿಂದ ಪಾಸಿಬ್ಲಿ ಜಾರಿಗೆ ಬರ್ಬೋದು, ಸೊ ಎಲ್ಲಿವರೆಗೂ ಇದು ಮಾತುಕತೆ ನಡೀತಾ ಇದೆ. ಸೊ ಇನ್ನೊಂದಿಷ್ಟು ಹಿಂದೆ ನಾವು ಮನವಿ ಪತ್ರವನ್ನು ಸಲ್ಲಿಸಿರುವಂಥ ವಿಡಿಯೋ ಕೂಡ ಮಾಡಿದ್ವಿ. ರಿಗಾರ್ಡಿಂಗ್ ಷಡಾಕ್ಷರಿ ಅವರು CM Bommai ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ, 7ನೇ ವೇತನ ಆಯೋಗವನ್ನು ಜಾರಿಗೆ ತರಬೇಕು ಅಂತ. ಸೊ ಅದರಲ್ಲಿ ಅಂಕಿಅಂಶಗಳನ್ನು ಕೂಡ ಇನ್ಕ್ಲೂಡ್ ಮಾಡಲಾಗಿತ್ತು, ಎಷ್ಟು ಬೊಕ್ಕಸಕ್ಕೆ ನಷ್ಟ ಆಗುತ್ತೆ, ಆಲ್ರೆಡಿ ಇರುವಂಥ ವೇಕೆನ್ಸೀಸ್ ಎಷ್ಟಿದೆ, ಸೊ ಇದರೆಲ್ಲದ್ರ ಬಗ್ಗೆ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಇವಾಗ ಲೇಟೆಸ್ಟ್ ಆಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಷಡಾಕ್ಷರಿ ಅವರ ಹೇಳಿಕೆಯನ್ನು ನೀಡಿದ್ದು, ಏನು ಹೇಳಿಕೆಯಲ್ಲಿ ಹೇಳಿದ್ದಾರೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಏನಿದೆ ಅಂತ ಡಿಸ್ಕಸ್ ಮಾಡೋಣ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸರ್ಕಾರಿ ನೌಕರರಿಗೆ ಜುಲೈ ತಿಂಗಳಿಂದ ಕೇಂದ್ರ ಮಾದರಿ ವೇತನ. ಸೊ ಇವಾಗ ಏಪ್ರಿಲ್ ನಡೀತಾ ಇದೆ, ಮೇ, ಜೂನ್, ಜುಲೈ ಅಂದರೆ 3 ತಿಂಗಳ ನಂತರ ಕರ್ನಾಟಕದಲ್ಲಿರುವಂಥ ಎಲ್ಲ ನೌಕರರಿಗೂ ಕೇಂದ್ರ ಸರ್ಕಾರಿ ನೌಕರರ ಸರಿಸಮಾನವಾದಂಥ ಅವರ ವೇತನದ ಮಾದರಿಯಲ್ಲೇ ವೇತನ ಸಿಗಲಿದೆ ಅಂತ ಷಡಾಕ್ಷರಿ ಅವರಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಸೊ ಇದು ಎಲ್ಲಿಯ ಮಟ್ಟಿಗೆ ಅನ್ನೋ ರೂಪಕ್ಕೆ ಬರುತ್ತೆ, ಎಲ್ಲಿಯ ರೂಪಕ್ಕೆ ಇದು ಅಂದರೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಸೊ ನೆಕ್ಸ್ಟ್ ಒಂದು ಇಲ್ಲಿ ನೋಡ್ತೀರಾ, ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿ ವೇತನ ಪ್ರಸ್ತುತ ವರ್ಷ ಜುಲೈ ತಿಂಗಳಿಂದ ಜಾರಿಗೆ ಬರಲಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರು ಹೇಳಿದರು. ಸೊ ಇದು ಅಫಿಷಿಯಲ್ ಆಗಿ ಹೇಳಿರುವಂಥ ಹೇಳಿಕೆ ಆಗಿರುತ್ತೆ, ನೀವು ನೋಡ್ತಿದ್ದೀರಾ ಇಲ್ಲಿ, ಆಯಿತಾ. ಸೊ ಇದಾದಮೇಲೆ ನೆಕ್ಸ್ಟ್ ಬರಿತಾ ಹೋಗ್ತಾರೆ, ಇಲ್ಲಿನ PHC ಕಲ್ಯಾಣ ಮಂಟಪದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಭವನದ ಶಂಕುಸ್ಥಾಪನೆ ಹಾಗೂ ತಾಲೂಕು ಮಟ್ಟದ ಪ್ರಥಮ ಸಮ್ಮೇಳನದ ಸಮಾರಂಭವನ್ನು ಉದ್ಘಾಟಿಸಿದ ಅವರು ಮಾತನಾಡಿದರು. ಈಗಾಗಲೇ ಈ ವೇತನ ಜಾರಿಗಾಗಿ ಸಂಘದ ಒತ್ತಡದ ಪರಿಣಾಮವಾಗಿ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಕಮಿಟಿ ರಚನೆಗೆ ಆದೇಶ ಮಾಡಿದ್ದಾರೆ. ಸೊ ಅದಾದಮೇಲೆ ಕಮಿಟಿಯ ವರದಿ ಬಳಿಕ ಜುಲೈ ಹೊತ್ತಿಗೆ ಕೇಂದ್ರ ಮಾದರಿ ವೇತನ ಜಾರಿಯಾಗಲಿದೆ ಎಂದು ಮುಖ್ಯಮಂತ್ರಿಗಳು ಇಲ್ಲಿ ಭರವಸೆಯನ್ನು ನೀಡಿದ್ದರು ಅಂತ ಹೇಳ್ಕೊಳ್ತಾರೆ. ಸೊ ಅದಾದಮೇಲೆ ಬರೀತಾರೆ, ಕಳೆದ 25 ವರ್ಷಗಳಲ್ಲಿ ಆಗದೇ ಇರುವ 25 ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳು ಸಂಘದ ಹೋರಾಟದ ಫಲವಾಗಿ 2.5 ವರ್ಷಗಳಲ್ಲಿ ಈಡೇರಿವೆ. ಆಮೇಲೆ ರೀಸೆಂಟಾಗಿ DA ಕೂಡ 2.75 ಇಂದ 3.75ಗೆ ಇನ್ಕ್ರೀಸ್ ಮಾಡಲಾಯಿತು, ಅದು ಕೂಡ ಒಂದು ಗಮನಾರ್ಹ ವಿಷಯವಾಗಿದೆ. ಇನ್ನೂ ಹಲವು ಬೇಡಿಕೆಗಳಿದ್ದು ಹಂತ ಹಂತವಾಗಿ ಜಾರಿಗೆ ತರಲು ಸಂಘಟನೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಿದೆ ಎಂದ ರಾಜ್ಯಾಧ್ಯಕ್ಷರು ಷಡಾಕ್ಷರಿ ಅವರು ಹೇಳ್ತಾರೆ. ಸೊ ಅದಾದಮೇಲೆ ಇಲ್ಲಿ ಬರೀತಾರೆ ನೆಕ್ಸ್ಟ್ ಕಾಲಮಲ್ಲಿ, ಸರ್ಕಾರದ ಜೊತೆಗೆ ಒಳ್ಳೆಯ ಸಂಬಂಧ ಇರಿಸಿಕೊಂಡು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಸರ್ಕಾರದಿಂದ ಒಳ್ಳೆಯ ಹೆಸರು ಮಾಡಬೇಕೆಂದು ನೌಕರರ ಸ್ನೇಹಿತರಿಗೆ ಕರೆ ನೀಡಿದರು. ಅಂದರೆ ಎಲ್ಲ ನೌಕರರು ಕರೆಕ್ಟಾಗಿ ಕೆಲಸ ಮಾಡಿ ಅಂತ ಇಲ್ಲಿ ಅವರು ಕರೆಯನ್ನು ಕೊಡ್ತಿದ್ದಾರೆ. ನೌಕರರ ಭವನದ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರು ಮಾತನಾಡಿದರು. ಇಲ್ಲಿ ಜನಪ್ರತಿನಿಧಿಗಳು ಹಾಗೂ ನೌಕರರು ಎತ್ತಿನ ಬಂಡೆ ಎರಡು ಗಾಲಿಗಳಿದ್ದಂತೆ. ಇಬ್ಬರಿಂದಲೂ ಜನತೆ ಉತ್ಕೃಷ್ಟ ಸೇವೆ ಬಯಸುತ್ತಿದ್ದಾರೆ. ಅವರ ಆಶಯದಂತೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದರೆ ರಾಜ್ಯದ ಆಡಳಿತ ಸುಸೂತ್ರವಾಗಿ ಹಾಗೂ ಅಭಿವೃದ್ಧಿಯತ್ತ ಮುನ್ನಡೆಯಲು ಸಾಧ್ಯವಿದೆ ಎಂದು ಹೇಳಿದರು. ಸೊ ಬೇಸಿಕಲಿ ಜವರೇಗೌಡ ಅವರು, ಸೊ ಬೇಸಿಕಲಿ ಅವ್ರು ಏನು ಹೇಳ್ತಿದ್ದಾರೆ, ಬಯ್ಯಾಪುರ್ ಅವರು ಪಾಲಿಟಿಷಿಯನ್ಸು ಮತ್ತು ಸರ್ಕಾರಿ ನೌಕರರು, ಸೊ ಇವರು ಒಂದು ಎತ್ತಿನ ಗಾಡಿ ಎರಡು ಗಾಲಿಗಳಿದ್ದಂತೆ. ಸೊ ಇವರು ಹ್ಯಾಂಡ್ ಟು ಹ್ಯಾಂಡ್ ಕೆಲಸ ಮಾಡಿದ್ರೇ, ಶೋಲ್ಡರ್ ಟು ಶೋಲ್ಡರ್ ಕೆಲಸ ಮಾಡಿದ್ರೇ ಒಂದು ಪಬ್ಲಿಕ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದಾದಮೇಲೆ ಬರೀತಾರೆ, ಸರ್ಕಾರಿ ನೌಕರರ ತಾಲೂಕು ಭವನದ ಕಟ್ಟಡ ನಿರ್ಮಾಣಕ್ಕೆ ಮೊದಲ ಹಂತವಾಗಿ ಶಾಸಕರ ಅನುದಾನದಲ್ಲಿ 10 ಲಕ್ಷ ರೂಪಾಯಿಗಳನ್ನು ನೀಡುತ್ತೇನೆ. ಸುಸಜ್ಜಿತ ಕಟ್ಟಡ ನಿರ್ಮಾಣಕ್ಕೆ ನೌಕರರು ಪ್ರಯತ್ನಿಸಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಅಗತ್ಯ ಅನುದಾನ ನೀಡುವುದಾಗಿ ಬಯ್ಯಾಪುರ್ ಅವರು ಭರವಸೆಯಲ್ಲಿ ನೀಡ್ತಾರೆ. ಓಕೆ, ಸೊ ರಾಷ್ಟ್ರಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ, ರಾಜ್ಯ ಕುರಿ ಮತ್ತು ಉಣ್ಣೆ ನಿಗಮದ ಅಧ್ಯಕ್ಷ ಶರಣು ತಳ್ಳಿಕೇರಿ, ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ನಾಗರಾಜ್ ಜುಮ್ಮನವರ್, ಟಿ ಶ್ರೀನಿವಾಸ್ ಮಾತನಾಡಿದರು. ಸೊ ಅವ್ರೇನು ಹೇಳ್ತಾರೆ ಅಂತ ನೋಡೋಣ. ಇದೇ ವೇಳೆ ಪಟ್ಟಣದಲ್ಲಿ ನೌಕರರ ಭವನ ನಿವೇಶನ ಖರೀದಿಸಲು ಶ್ರಮಿಸಿದ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಚ್.ಎಸ್. ಹಿರೇಮಠ ಅವರನ್ನು ಗೌರವಿಸಲಾಯಿತು. ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಳ್ಳಾರಿ, ಹಿರಿಯ ಉಪಾಧ್ಯಕ್ಷರಾದ ಬಸವರಾಜ್ MV Rudrappa, Karnataka ಸಾರಿಗೆ, ಓಕೆ, ಸೊ ಜಿಲ್ಲಾಧ್ಯಕ್ಷ ಶರಣಗೌಡ ಮಾಲಿ ಪಾಟೀಲ್ ಅಂತ ಇದ್ದಾರೆ. ಕುಷ್ಟಗಿ ತಾಲೂಕು ಪಂಚಾಯತಿ EO Hanumanth Goud Mali Patil, taluk ಆರೋಗ್ಯ ಅಧಿಕಾರಿ ಡಾಕ್ಟರ್, ಸೊ ಇವರೆಲ್ಲ ಬ್ಲಾ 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 ತುಂಬ ಪಾಲಿಟಿಷಿಯನ್ಸ್ ಅಲ್ಲಿ ಪ್ರೆಸೆಂಟ್ ಇದ್ರು ಅಂತ ಹೇಳ್ತಿದ್ದಾರೆ ಅಷ್ಟೇ. ಸೊ ಕಸಾಪ ಬೈಲಾ ತಿದ್ದುಪಡಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಕಸಾಪ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಜಿಲ್ಲಾಧ್ಯಕ್ಷ ಜಿಲ್ಲಾ ಘಟಕದ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಹಾಗೂ ತಾಲೂಕಾಧ್ಯಕ್ಷ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿ ಸದಸ್ಯರಾಗಲು ಪರಿಷತ್ತಿನ ಬೈಲಾದಲ್ಲಿ ಸೇರಿಸಿ ತಿದ್ದುಪಡಿ ತರಲಾಗಿದೆ ಎಂದು ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ತಿಳಿಸಿದ್ದಾರೆ. ಸೊ ಒಟ್ಟಿನಲ್ಲಿ ಹೇಳಬೇಕಂದ್ರೆ ಜುಲೈ ತಿಂಗಳವರೆಗೆ ಸರ್ಕಾರಿ ನೌಕರರಿಗೆ, ಕರ್ನಾಟಕದ ಸರ್ಕಾರಿ ನೌಕರರಿಗೆ 7ನೇ ವೇತನ ದೊರೆಯಲಿದೆ. ಯಾವೆಲ್ಲ ಇನ್ಕ್ರಿಮೆಂಟ್ ಆ್ಯಡ್ ಆಗಬೇಕಿದೆ ಎಲ್ಲವೂ ಸಿಗಲಿದೆ ಅಂತ ಇಲ್ಲಿ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರು ಇಲ್ಲಿ ಹೇಳಿದ್ದಾರೆ. ಸೊ ಇದು ಎಲ್ಲೇ ಮಟ್ಟಿಗೆ ಜಾರಿ ಆಗುತ್ತೆ, ಎಲ್ಲೇ ಮಟ್ಟಿಗೆ ಬರುತ್ತೆ ಅಂತ ಇನ್ನೂ ಕಾದು ನೋಡಬೇಕಾಗಿರುವಂಥ ವಿಷಯ. ಬಟ್ ಇಲ್ಲಿಯವರೆಗೂ ಅವರು ಕೊಡ್ತಿರುವಂಥ ಹೇಳಿಕೆ ಪ್ರಕಾರ 3 ತಿಂಗಳಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಬರಲಿದೆ ಅಂತಲೇ ಭಾವಿಸ್ಕೊಳ್ಬೋದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಪಡೆಯಲು ಆಲ್ರೆಡಿ ಒಂದು ವಿಡಿಯೋ ಇದೆ. ಸೊ ಡಿಸ್ಕ್ರಿಪ್ಷನ್ ಅಥವಾ ಮೇಲೆ ಐ ಬಟನಲ್ಲಿ ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ಅದರಲ್ಲಿ ನಾವು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ರಿಗಾರ್ಡಿಂಗ್ 7ನೇ ವೇತನ ಆಯೋಗ, ಎಷ್ಟು ಬೇಸಿಕ್ ಪೇ ಇದ್ದರೆ ಎಷ್ಟು ಇನ್ಕ್ರೀಸ್ ಆಗುತ್ತೆ, ಪಿಂಚಣಿ ಇರುವಂಥ ನೌಕರದಾರಿಗೆ ಇದು ಅಪ್ಲಿಕೇಬಲ್ ಆಗುತ್ತಾ ಇಲ್ಲ, ಸೊ ಎಲ್ಲವನ್ನು ಅದರಲ್ಲಿ ಡಿಸ್ಕಸ್ ಮಾಡಲಾಗಿದೆ. ಆ ವಿಡಿಯೋನ ನೀವು ಖಚಿತವಾಗಿ ನೋಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಒಳಗೆ ಖಂಡಿತವಾಗೂ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.